ಬೆಳಗಾವಿ ಜಿಲ್ಲೆಯನ್ನ ಬೆಚ್ಚಿ ಬೀಳಿಸುವ ಸಾಮೂಹಿಕ ಅತ್ಯಾಚಾರ ಕೇಸ್. ಇನ್ಸ್ಟಾಗ್ರಾಂನಲ್ಲಿ ಯುವಕರ ಮೆಸೇಜ್ಗೆ ರಿಪ್ಲೈ ಮಾಡುವ ಯುವತಿಯರೇ ಎಚ್ಚರ. ಪಿಯು ವಿದ್ಯಾರ್ಥಿನಿಯ ಮೇಲೆ ಗ್ಯಾಂಗ್ ರೇಪ್, ಇಬ್ಬರು ಅರೆಸ್ಟ್. ಬೆಳಗಾವಿ ಜಿಲ್ಲೆಯ ಹಾರೋಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ಹಾರೋಗೇರಿ ಠಾಣಾ ವ್ಯಾಪ್ತಿಯಲ್ಲಿ ವಾಸವಿರುವ ಹದಿನೇಳು ವರ್ಷದ ಅಪ್ರಾಪ್ತೆ ಮೇಲೆ ಗ್ಯಾಂಗ್ ರೇಪ್. ಅಭಿಷೇಕ ದೇವನೂರು, ಆದಿಲ್ ಶಾ ಎಂಬ ಇಬ್ಬರು ಆರೋಪಿಗಳ ಬಂಧನ. ಇನ್ಸ್ಟಾಗ್ರಾಂನಲ್ಲಿ ಯುವತಿಯ ಪರಿಚಯ ಮಾಡಿಕೊಂಡಿದ್ದ ಆರೋಪಿ ಅಭಿಷೇಕ್ ಬಳಿಕ ಅಥಣಿ ತಾಲೂಕಿನ ಕೊಕಟ್ನೂರು ಜಾತ್ರೆಗೆ ಆಗಮಿಸಿದ್ದಾಗ ಭೇಟಿಯಾಗಿ ಪರಿಚಯ ಮಾಡಿಕೊಂಡಿದ್ರು. ಜನವರಿ ಮೂರರಂದು ಯುವತಿ ಯುವತಿಯನ್ನ ಪುಲಾಯ್ ಪುಸಲಾಯಿಸಿ ಕರೆದುಕೊಂಡು ಹೋಗಿದ್ದ ಅಭಿಷೇಕ್ ಸವದತ್ತಿಯ ರೇಣುಕಾದೇವಿಗೆ ಹೋಗಿ ಬರೋಣ ಅಂತ ಅಭಿಷೇಕ್ ಹೇಳಿದಂತೆ ತನ್ನ ಸ್ನೇಹಿತ ಜೊತೆ ಅಭಿಷೇಕ್ ಜೊತೆ ತೆರಳಿದ್ದ ಯುವತಿ ಅಭಿಷೇಕ್ ಸಹ ತನ್ನ ಜೊತೆ ಆದಿಲ್ ಶಾ, ಕೌತುಕ್, ಬಾಬು ಸಾಬ್ ಬಡ್ಗೇರನ್ನ ಕರೆದುಕೊಂಡು ಬಂದಿದ್ದ. ಎರ್ಟಿಗಾ ಕಾರ್ನಲ್ಲಿ ಇಬ್ಬರು ಅಪ್ರಾಪ್ತೆಯರನ್ನ ಕರೆದೊಯ್ದು ಮೂವರು ಆರೋಪಿಗಳು ಸ ಸವಸುದ್ದಿ ಗುಡ್ಡಗಾಡು ಪ್ರದೇಶಕ್ಕೆ ಕರೆದೊಯ್ದು ಓರ್ವಳ ಮೇಲೆ ಇಬ್ಬರು ಅತ್ಯಾಚಾರ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿ ಬಂದಿದೆ. ಇದೇ ವೇಳೆ ಮತ್ತೋರ್ವ ಯುವತಿ ಮೇಲೆ ಕಾರ್ನಲ್ಲೇ ಚಾಲಕ ಕೌತುಮ್ನಿಂದ ಅತ್ಯಾಚಾರ ನಡೆದಿದೆ ಎನ್ನಲಾಗಿದೆ. ಗ್ಯಾಂಗ್ ರೇಪ್ ಹಾಗೂ ಅತ್ಯಾಚಾರ ಮಾಡಿ ವಿಡಿಯೋ ಮಾಡಿಕೊಂಡಿದ್ದ ಈ ಒಂದು ದುರುಳರು ವಿಡಿಯೋ ಇಟ್ಕೊಂಡು ಮತ್ತೆ ನೊಂದ ಬಾಲಕಿಗೆ ಬ್ಲ್ಯಾಕ್ ಮೇಲ್ ಮಾಡಿರುವ ಕೀಚಕರು ಮುಂದಿನ ವಾರ ನಮ್ಮ ಜೊತೆಗೆ ಗೋವಾಗೆ ಬರದೇ ಇದ್ರೆ ವಿಡಿಯೋ ವೈರಲ್ ಮಾಡುವ ಬ್ಲ್ಯಾಕ್ ಮೇಲ್ ಮಾಡಿದ್ರಂತೆ. ಈ ವಿಷಯ ಪೊಲೀಸರಿಗೆ ತಿಳಿಸಿದ್ರೆ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಕೂಡ ಹಾಕಿದ್ರಂತೆ. ಜನವರಿ ಹದಿಮೂರರಂದು ಹಾರೋಗೇರಿ ಪೊಲೀಸ್ ಠಾಣೆಗೆ ಬಾಲಕಿ ದೂರು ನೀಡಿದ್ದಾಳೆ. ಬಾಲಕಿಯ ದೂರಿನ ಮೇರೆಗೆ ಪೋಕ್ಸೋ ಕಾಯ್ದೆಯಡಿ ಕೇಸ್ ದಾಖಲಾಗಿದೆ. ಇಬ್ಬರು ಆರೋಪಿಗಳನ್ನ ಈಗಾಗಲೇ ಹಾರೋಗೇರಿ ಪೊಲೀಸರು ಬಂಧಿಸಿದ್ದಾರೆ. ವರದಿ ಶಂಕರಗೌಡ ಹಚ್ಚಡಾದ್.
ಮೊನ್ನೆ ಹದಿಮೂರನೇ ತಾರೀಕು ನೊಂದ ಅಪ್ರಾಪ್ತ ಬಾಲಕಿಯೊಬ್ಬಳು ನಮ್ಮ ಪೊಲೀಸ್ ಠಾಣೆಗೆ, ಹಾರೋಗೇರಿ ಪೊಲೀಸ್ ಠಾಣೆಗೆ ಬಂದು, ಒಬ್ಬ ಆರೋಪಿ ನನಗೆ ಇನ್ಸ್ಟಾಗ್ರಾಮ್ ಮೂಲಕ ಪರಿಚಯ ಆಗಿ, ಅವನು ನಾನು ಸವದತ್ತಿಗೆ ಹೋಗ್ತಾ ಇದ್ದೀನಿ, ನೀನು ಬಾ ಅಂತ ಹೇಳಿ ಪುಸಲಾಯಿಸಿ ಬಂದು ನೊಂದ ಬಾಲಕಿ ಮತ್ತೆ ಅವಳ ಮತ್ತೊಬ್ಬ ನೊಂದ ಅಪ್ರಾಪ್ತ ಬಾಲಕಿ ಇಬ್ಬರನ್ನೂ ಕೂಡ ಅವರು ಹಾರೂಗೇರಿ ಬಸ್ ನಿಲ್ದಾಣದಲ್ಲಿ ಅವ್ರನ್ನ ಕೂಡಿಸ್ಕೊಂಡು ತಮ್ಮ ಕಾರಲ್ಲಿ, ಆ ಕಾರಲ್ಲಿ ಮೂರು ಜನ ಇದ್ರು, ಡ್ರೈವರು ಮತ್ತೆ ಪ್ರಮುಖ ಆರೋಪಿ ಅಭಿಷೇಕ್ ಬೇವನೂರು ಮತ್ತೆ ಇನ್ನೊಬ್ನು ಆದಿಲ್ ಶಾ ಅಲಿಯಾಸ್ ಅಪ್ಪು ಶಬ್ಬೀರ್ ಅಂತ ಹೇಳ್ಬಿಟ್ಟು. ಇವರು ಮೂರು ಜನ ಆರೋಪಿತರು ಈ ಇಬ್ರು ಅಪ್ರಾಪ್ತ ನೊಂದ ಬಾಲಕಿಯರನ್ನ ತಮ್ಮ ಎರ್ಟಿಗಾ ವಾಹನದಲ್ಲಿ ಕರೆದುಕೊಂಡು ಹೋಗಿ ಸವಸುದ್ದಿ ಗ್ರಾಮ ಏನಿದೆ ಹಾರೂಗೇರಿ ಹತ್ರ, ಆ ಗ್ರಾಮದ ಹತ್ತಿರ ಒಂದು ಗುಡ್ಡಗಾಡು ಪ್ರದೇಶ ಇದೆ. ಆ ಸಂದರ್ಭದಲ್ಲಿ ದಿನಾಂಕ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ನಮಗೆ ಕಂಪ್ಲೇಂಟ್ ಕೊಟ್ಟಂಥ ನೊಂದ ಬಾಲಕಿಯನ್ನ ಗಾಡಿಯಿಂದ ಕೆಳಗೆ ಇಳಿಸ್ಕೊಂಡು ಆ ಗುಡ್ಡಗಾಡು ಪ್ರದೇಶದಲ್ಲಿ ಮೊದಲು ಶಬ್ಬೀರ್ ಇವನು ರೇಪ್ ಮಾಡ್ತಾನೆ, ಸಾರಿ ಅಭಿಷೇಕ್ ಮಾಡ್ತಾನೆ. ತದನಂತರ ಆ ಗಾಡಿಯ ಡ್ರೈವರ್ ಇರ್ತಕ್ಕಂಥ ಕೌತುಕ್ ಅಲಿಯಾಸ್ ಬಾಬುಸಾ ಬಾನು ಬಡಿಗೇರ್ ಅನ್ನೋಂಥನು ರೇಪ್ ಮಾಡ್ತಾನೆ. ಮತ್ತೊಬ್ಳು ನೊಂದ ಬಾಲಕಿ ಏನಿರ್ತಾಳೆ ಅವಳನ್ನ ಇನ್ನೊಬ್ಬ ಆರೋಪಿ ಆದಿಲ್ ಶಾ ಅಲಿಯಾಸ್ ಅಪ್ಪು ಶಬ್ಬೀರ್ ಅನ್ನೋಂಥವನು ಕಾರಲ್ಲೇ ರೇಪ್ ಮಾಡ್ತಾನೆ ಅನ್ನುವಂಥದ್ದು ನಮಗೆ ಬಂದಿರತಕ್ಕಂಥ ಕಂಪ್ಲೇಂಟು. ಈ ವಿಚಾರವನ್ನ ಆ ಹುಡುಗಿ ಯೂಶುವಲ್ ತುಂಬ ನೊಂದ್ಕೊಂಡ್ಬಿಟ್ಟು ಒಂಥರ ಶಾಕಿಂಗ್ ಆಗಿರ್ತಾಳೆ. ತದನಂತರ ಮನೆಯಲ್ಲಿ ಈ ವಿಚಾರವನ್ನ ತಿಳಿಸ್ತಾಳೆ. ತಿಳಿಸಿದ ಮೇಲೆ ಮನೆಯಲ್ಲಿರ್ತಕ್ಕಂಥ ಅವರ ಸಂಬಂಧ ಸೋದರ ಸಂಬಂಧಿನ ಜೊತೆ ಬಂದ್ಬಿಟ್ಟು ಮೊನ್ನೆ ಹದಿಮೂರನೇ ತಾರೀಕು ಸಂಜೆ ಕಂಪ್ಲೇಂಟ್ ಕೊಡ್ತಾರೆ. ತದನಂತರ ನಮ್ಮ ಪೊಲೀಸರು ತೀಕ್ಷ್ಣ ಕಾರ್ಯಾಚರಣೆ ಕೇವಲ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಇಬ್ಬರು ಆರೋಪಿತರನ್ನ ಆಲ್ರೆಡಿ ಬಂಧಿಸಿದ್ದಾರೆ. ಇನ್ನೊಬ್ಬ ಆರೋಪಿತನು ಮೋಸ್ಟ್ಲಿ ಇನ್ನೇನು ಇಷ್ಟೊತ್ತರಲ್ಲೇ ಸಿಗ್ಬೋದು, because ನಮಗೆ ಅವನು ಎಲ್ಲಿದ್ದಾನೆ ಅಂತ ಮಾಹಿತಿ ಸಿಕ್ಕಿದೆ.
ಮುಂದಿನ ಕಾರ್ಯಾಚರಣೆ ನಡೀತಾ ಇದೆ. ಈ ಆರೋಪಿತಗಳು ಇಷ್ಟೇ ಅಲ್ಲದೆ ಈ ನೊಂದ ಬಾಲಕಿಗೆ ಬ್ಲ್ಯಾಕ್ ಮೇಲ್ ಕೂಡ ಮಾಡ್ತಾ ಇದ್ರು. ನೀನು ಮುಂದಿನ ವಾರ ನಮ್ಮ ಜೊತೆ ಗೋವಾಗೆ ಬರಬೇಕು, ಬಂದಿಲ್ಲ ಅಂತಂದ್ರೆ ನಿನ್ ಈಗಾಗಲೇ ನಾವು ಮಾಡಿರ್ತಕ್ಕಂಥ ವಿಡಿಯೋ ಮತ್ತು ಫೋಟೋಗಳನ್ನ ನಾವು ವೈರಲ್ ಮಾಡ್ತೀವಿ, ಮತ್ತು ನೀನೇನಾದರೂ ಈ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ನಿನ್ನ ಕೊಲೆ ಮಾಡ್ತೀವಿ ಅನ್ನೋಂಥ ಒಂದು ಹೆದರಿಕೆಯನ್ನು ಹಾಕ್ತಾಯಿದ್ರು. ಹಾಗಾಗಿ ಈ ನೊಂದ ಬಾಲಕಿ ಭಾಳ ತೊಂದರೆಗೆ ಒಳಗಾಗಿ ತುಂಬ ಮನನೊಂದು ಶಾಕಿಂದ ಹೊರಗಡೆ ಬಂದು ಸ್ವಲ್ಪ ತಡವಾಗಿ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಪ್ರಕರಣದಲ್ಲಿ ನಮ್ಮ ಪೊಲೀಸರು ತೀವ್ರತರ ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಹಾರೂಗೇರಿ ಪೊಲೀಸರು ಮತ್ತು Raibag inspector D S P ಅಥಣಿಯವರು ಈ ಒಂದು ಸೂಕ್ಷ್ಮವಾದ ಕೇಸನ್ನು ತುಂಬ ತಕ್ಷಣದಲ್ಲಿ ತನಿಖೆ ಕೈಗೊಂಡು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದೆ.
ಆರೋಪಿಗಳು ಬ್ಯಾಕ್ಗ್ರೌಂಡ್ ಏನು ಸರ್?
ಘಟನೆ ಘಟನೆ ನಡೆದ ಸರ್, ಘಟನೆ ನಡೆದು ಮೂರನೇ ತಾರೀಕು.
ಘಟನೆ ನಡೆದಿದ್ದು ಮೂರನೇ ತಾರೀಕು.
ಆರೋಪಿಗಳು ಬ್ಯಾಕ್ಗ್ರೌಂಡ್ ಏನು ಸರ್? ಬೇರೆ ಕೇಸಲ್ಲಿ ಭಾಗವಹಿಸಿದ್ರೆ ಏನು?
ಈಗ ನಾವೇನು ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದೀವಿ, ಅವ್ರದ್ದು ಆರೋಪಿಗಳ ಹಿನ್ನೆಲೆಯನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಎರಡನೇ ಆರೋಪಿ ಅಣ್ಣ ಕೂಡ ಈ ರೀತಿಯ ಕೃತ್ಯಗಳಲ್ಲಿ ಭಾಗಿಯಾಗಿದ್ದ ಅನ್ನುವಂಥದ್ದು ಈಗ ಸದ್ಯಕ್ಕೆ ಇನಿಷಿಯಲ್ ಮಾಹಿತಿ ಬಂದಿದೆ, ಇನ್ನೂ ಕನ್ಫರ್ಮೇಶನ್ ಇಲ್ಲ. ಆದರೆ ಅವ್ರ ಅಣ್ಣ ಮಾಡಿದ್ರು ಇದಕ್ಕೇನು ಸಂಬಂಧ ಬೀಳಲ್ಲ. ಆದರೆ ನಾವು ಉಳಿದ ಸಂದರ್ಭದಲ್ಲಿ ಇವ್ರೇನಾದರೂ ಪಾಲ್ಗೊಂಡಿದ್ರು ಅನ್ನೋಂಥದ್ದು ನಾವು ಇನ್ನೂ ಪರಿಶೀಲನೆ ಇಲ್ಲ.
ಅವ್ರ ಜಾಬ್ ಮಾತ್ರ ಏನು ಸ್ಟೂಡೆಂಟ್ ಇದೆ?
ಇವರೆಲ್ಲರೂ ಖಾಲಿ ಉಡಾಫೆ ಮಾಡಿಕೊಂಡು ಕೂಲಿ ಕೆಲಸ ಮಾಡಿಕೊಂಡು ಓಡಾಡ್ತಕ್ಕಂಥವ್ರು. ಮೂರನೇವ್ನು ಮಾತ್ರ ಡ್ರೈವರು, ಅವನು ಬಾಡಿಗೆ ವೆಹಿಕಲ್ನ.
ಸರ್, ಅಪ್ರಾಪ್ತ ಅಂದ್ರೆ ವಯಸ್ಸು
ಸರ್, ಹೆಂಗ್ ಪರಿಚಯ ಆಗಿದ್ರು ಸರ್? ಸರ್, ಹೆಂಗ್ ಹೆಂಗ್ ಪರಿಚಯ ಆಗಿದ್ರು
ಹದಿನೇಳು ವರ್ಷ. ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿರ್ತಕ್ಕಂಥದ್ದು. ಈಗಾಗಲೇ ಹೇಳಿದಾಗೆ ಅವರು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಏನು ಈ ಹುಡುಗಿ ಹಾಕಿರ್ತಾಳೆ, ಅದಕ್ಕೆ ಇವನು ಕಮೆಂಟ್ ಮಾಡ್ತಾ ಇದ್ದ. ಕಮೆಂಟ್ ಮಾಡಿ ಈ ಹುಡುಗಿ ಆ, ಕೊಕಟ್ನೂರು ಜಾತ್ರೆಗೆ ಬಂದಂಥ ಸಂದರ್ಭದಲ್ಲಿ ಈ ಹುಡುಗ ಅವನು ಅವಳನ್ನ ಫಾಲೋ ಮಾಡ್ಕೊಂಡ್ಬಂದು, ಹಾಯ್ ನಾನೇ ನಿನಗೆ ಹಾಯ್ ಅಂತ ಕಳಿಸ್ತಾ ಇದ್ದೆ ನಿನಗೆ ರೀಲ್ಸ್ಗೆ ಎಲ್ಲ ಅಂತ ಹೇಳ್ಬಿಟ್ಟು ಪರಿಚಯ ಮಾಡ್ಕೋತಾನೆ. ಸೊ ಈ ರೀತಿಯಾಗಿ ಇನ್ಸ್ಟಾಗ್ರಾಮ್ ಪರಿಚಯ ಮೂಲಕ ಇನ್ಸ್ಟಾಗ್ರಾಮ್ ಮೂಲಕ ಇವರ ಪರಿಚಯ ಆಗಿರ್ತಕ್ಕಂಥದ್ದು.
ಸರ್? ಅದು ವಿಡಿಯೋ ಮಾಡ್ಕೊಂಡಿರೋ ಬ್ಲಾಕ್ ಮೇಲ್.
ಅದೇ ಹೇಳ್ತಾನೆ, ಈಗಾಗಲೇ ಅವರು ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು, ನೀನು ನೆಕ್ಸ್ಟ್ ವೀಕ್ ನಮ್ಮ ಜೊತೆ ಗೋವಾಕ್ ಬರಬೇಕು, ಬರ್ಲಿಲ್ಲ ಅಂದ್ರೆ ಈ ವಿಡಿಯೋಗಳನ್ನ ಫೋಟೋಗಳನ್ನ ನಾನು
ಅಲ್ಲ, ಅದನ್ನ ಇದನ್ನ ತಗೊಂಡಿದ್ದೀರಾ
ಅತ್ಯಾಚಾರ ಮಾಡೋ ವೇಳೆ ವಿಡಿಯೋ ಚಿತ್ರೀಕರಣ.
ನಾವು ಅವ್ರ ಫೋನನ್ನ ಸೀಸ್ ಮಾಡಿದೀವಿ. ಈಗ ನಮ್ಮ ಹತ್ರ ಸಿಕ್ಕಿರ್ತಕ್ಕಂಥ ಇಬ್ಬರು ಆರೋಪಿಗಳದ್ದು ಫೋನನ್ನ, ಅದರಲ್ಲಿ ಒಂದೆರಡು ವಿಡಿಯೋಗಳು ಈ ರೀತಿ ಇದ್ದಾವೆ. ಇದ್ರ ಜೊತೆಗೆ ಇನ್ನಷ್ಟು ಇದಾವೆ ಅಂತ ಹೇಳಿ ನೊಂದ ಬಾಲಕಿ ಹೇಳಿದಾಳೆ. ಅವರು ಅದನ್ನ ಡಿಲೀಟ್ ಮಾಡಿರೋ ಸಾಧ್ಯತೆಗಳಿರೋದ್ರಿಂದ ಅದನ್ನು ನಮ್ಮ ಸೈಬರ್ ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸ್ತಾ ಇದ್ದೀವಿ.
ಗ್ಯಾಂಗ್ ರೇಪ್ ಅಂತೇಳಿ ಪ್ರಕರಣ.
ಆ ಗ್ಯಾಂಗ್ ರೇಪೆ, ಯಾಕಂದ್ರೆ ಒಬ್ಬಳೇ ಮಹಿ ನೊಂದ ಬಾಲಕಿಗೆ ಇಬ್ರು ರೇಪ್ ಮಾಡಿರೋದ್ರಿಂದ, ಒಬ್ಬಕ್ಕಿಂತ ಹೆಚ್ಚು ವ್ಯಕ್ತಿ ಇನ್ವಾಲ್ವ್ ಆಗಿರೋದ್ರಿಂದ ಇದನ್ನ ಗ್ಯಾಂಗ್ ರೇಪ್ ಪ್ರಕರಣ ಅಂತ ನಾವು
ಈ ಆರೋಪಿತರು ಯಾವ ಊರು?
ಆರೋಪಿತರು
ಇಬ್ರು ಹೊರಗೆ ಊರು ಯಾವ್ದು ಯಾವ?
ಆರೋಪಿತರು ಅಭಿಷೇಕ್ ಎಲ್ಪಾರಟ್ಟಿ ಅವನು,
ಅಭಿಷೇಕ್ ಸರ್.
ಯಾವ ಸರ್? ಹೆಲ್ಪರ್.
ಎಲ್ಪಾರಟ್ಟಿ, ಆದಿಲ್ ಶಾ ಹಾರೋಗೇರಿ ಅವನು,
Adil
Harugeri
Adil sir surname ಏನು ಸರ್?
ಜಮಾದಾರ್.
ಯಾವ್ದು?
ಅವ್ರ ಹೆಸರು ಹೇಳಕ್ ಬರಂಗಿಲ್ಲ, ಊರು ಹೇಳಂಗಿಲ್ಲ.
ಇನ್ನೊಬ್ಬ ಆರೋಪಿ
ಇನ್ನೊಬ್ಬ ಆರೋ ಹೆಸರು ಆರೋಪಿ ಕೌತುಕ್ ಬಾಬುಸಾ ಅಡಿಗೇರ್.
ಇನ್ಸ್ಟಾಗ್ರಾಮ್ ಪರಿಚಯ ಮಾಡ್ಕೊಳ್ಳೋ ಯಾರು ಸರ್? ಮೂರರ ಪೈಕಿ
ಅಭಿಷೇಕ್.
ಅಭಿಷೇಕ್ ಬರಿಗಾರ ಸರ್.
ಬಡಿಗೇರಿ ಯಾವ ಊರು ಸರ್?
ಇಲ್ಲ, ಅವ್ನ್ ಬಡಿಗೇರ್ ಕೆಲಸ, ಆದ್ರೆ ಅವನು ಆಕ್ಚುಲಿ ಎಸ್ ಸಿ ಕಮ್ಯುನಿಟಿ ಅವನು.
ಕೌತುಕ.
ಹೌದು, ಕುತುಬ್ ಯಾವ ಊರವ್ ಸರ್?
ಅದೇ ಅದು ಸ್ವಲ್ಪ ಡಿಫ್ರೆಂಟ್ ಆಗಿದೆ.